ಸ್ವಲ್ಪನಾದ್ರೂ ಜ್ಞಾನ ಇದೆಯಾ ನಿಮ್ಗೆ? ನಿಮ್ಗಳಿಗೋಸ್ಕರ ಮಕ್ಕಳನ್ನ ಯಾಕೆ ಅಯ್ಯೋ ಅನಿಸ್ತೀರಾ, ರೋಡ್ಗಳಲ್ಲಿ ಬಿಸಾಕ್ತೀರಾ?
ನಾ ಸ್ವಲ್ಪ ಕಷ್ಟದಲ್ಲಿದ್ವಿ.
ಹಾ
ನಮ್ಮ ಅಮ್ಮನಿಗೆ ಬೇರೆ ಕಾ ಸ್ಟ್ರೋಕ್ ಆಗಿತ್ತು ಕಾಲು.
ಹಾ
ಊಟನೂ ಸಿಗ್ತಾ ಇದ್ದಿಲ್ಲ.
ಹಾ
ಎಲ್ಲರೂ ಒಂಥರ ನೋಡ್ಕೊಂಡು ಹೋಗ್ತಾಯಿದ್ರು.
ಹಾ
ಆದರೆ ತುಂಬ ಕಷ್ಟ ಆಯಿತು, ಊಟನೂ ಸಿಗ್ತಿದ್ದಿಲ್ಲ.
ಹಾ ಹಾ
ಈ ಇಲ್ಲಿ ಬಂದು ಎರಡು ವರ್ಷ ಆಯಿತು ಅಂದರೆ ಚ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದರೆ ಮರೆಯೋಕ್ಕಾಗಲ್ಲ.
ಹಾ ಹಾ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಒಂದು ವಿಶೇಷ ವಿಡಿಯೋ ನಿಮ್ಮ ಮುಂದೆ, ಪ್ರತಿಯೊಂದು ಮನೇಲೂ ಪ್ರತಿಯೊಂದು ಮಗುನೂ ನೋಡ್ಲೇಬೇಕಾದಂತ ವಿಡಿಯೋ. ಇವತ್ತಿನ ಕಾಲದಲ್ಲಿ ದೊಡ್ಡೋರ್ಗೆನೆ ಬುದ್ಧಿ ಲದ್ದಿ ತಿಂತಿದ್ರೆ, ಇವತ್ತಿನ ಪ್ರಪಂಚವನ್ನ ಕಂಡುಬಿಟ್ಟು ನೋಡ್ತಾ ಇರ್ತಕ್ಕಂಥ ಮಗು ಪ್ರಪಂಚದ ಬಗ್ಗೆ ಎಷ್ಟು ತಿಳ್ಕೊಂಡಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೊಂದು ಮಾಹಿತಿ ಕೊಡಕ್ಕೆ ಇಷ್ಟಪಡ್ತೀನಿ. ಈ ಹುಡುಗನಿಗಿನ್ನು ಕೇವಲ ಒಂಬತ್ತು ವರ್ಷ. ಈ ಒಂದು ವಿಡಿಯೋನ ನಿಮ್ಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಇವತ್ತು ನಾವು ದೇವ್ರನ್ನ, ಗುಡಿಯಲ್ಲಿರೋ ದೇವ್ರನ್ನ, ಗುಡಿಯಲ್ಲಿ ಇಲ್ದಿರೋ ದೇವ್ರನ್ನ, ಅಥವಾ ದೇವ್ರನ್ನ ನೋಡ್ಲೇಬೇಕು ಅಂತ ಯಾವ್ಯಾವ್ದೋ ಪುಣ್ಯಕ್ಷೇತ್ರಗಳನ್ನ, ಯಾವ್ಯಾವ್ದೋ ಜಾಗಗಳನ್ನ ಹುಡುಕ್ತಾ ಇದೀವಿ. ನಾನ್ ಅನ್ಕೊಂಡಿರೋ ಪ್ರಕಾರ ನಾವು ನಿಜವಾಗ್ಲೂ ದೇವ್ರನ್ನ ನೋಡ್ಬೇಕು ಅಂದ್ರೆ ನಾವು ನಾವು ಮಾಡುವ ಕೆಲಸದಲ್ಲಿ ಕೂಡ ದೇವ್ರನ್ನ ನೋಡ್ಬೋದು. ಇನ್ನೂ ಹೊರತುಪಡಿಸಿ ನಿಜವಾಗ್ಲೂ ಮಕ್ಕಳೇ ದೇವ್ರಿಗೆ ನಾವು ಹೋಲಿಸ್ಬೋದು. ಮಕ್ಕಳಲ್ಲಿ ದೇವ್ರು ಇರ್ತಾನೆ ಅನ್ನೋದು ನೂರಕ್ಕೆ ನೂರು ಸತ್ಯ. ಇವತ್ತಿನ ಕಾಲದಲ್ಲಿ ತುಂಬಾನೇ ಖುಷಿ ಆಗತ್ತೆ ಇಂಥ ಒಂದು ಬುದ್ಧಿವಂತ ಮಕ್ಕಳು ಹುಟ್ಟೋದು ತುಂಬಾನೇ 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 ರೇರು. ನನಗೆ ಹೆಮ್ಮೆ ಅನ್ಸುತ್ತೆ ಈ ಮಗು ಬಗ್ಗೆ. ಯಾಕೆ ಈ ಮಗು ಬಗ್ಗೆ ಅಷ್ಟೊಂದು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿಡಿಯೋನ ಕಂಟಿನ್ಯೂ ಆಗಿ ನಿಮ್ಗೆ ನೋಡಿದ್ರೆ ಮಾತ್ರನೇ ನಿಮ್ಗೆ ಅರ್ಥ ಆಗೋದು. ಇಷ್ಟು ಅದ್ಭುತವಾದಂತ ವಿಚಾರಗಳನ್ನ ನಾನು ನಿಮ್ಗೆ ಹೇಳಕ್ ಹೊರಟಿದ್ದೀನಿ. ಈಗ ಈ ವಿಷಯನ ನಾನು ನಿಮ್ಗೆ ಹೇಳಕ್ ಹೋಗಲ್ಲ, ಸ್ವಲ್ಪ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಯಾಕೆ ಈ ವಿಡಿಯೋನ ನಾನು ನಿಮ್ ಮುಂದೆ ಇಡ್ತಾ ಇದ್ದೀನಿ, ಈ ಹುಡುಗನಲ್ಲಿರ್ತಕ್ಕಂಥ ಜ್ಞಾನ, ಈ ಹುಡುಗನಲ್ಲಿರ್ತಕ್ಕಂಥ ಬುದ್ಧಿ ಇವರ ತಂದೆಗಾಗ್ಲಿ ಇವರ ತಾಯಿಗಾಗ್ಲಿ ಬಂದಿಲ್ಲ. ಕಾರಣ ಏನು ಇರ್ಬೋದು? ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಚಿನ್ನ, ನೀನ್ ಬಂದು ಎಷ್ಟು ವರ್ಷ ಆಯ್ತು?
ಎರಡು ವರ್ಷ.
ಎರಡು ವರ್ಷ ಆಯ್ತು ಈ ಆಶ್ರಮಕ್ಕೆ.
ಹ್ಞೂ
ಎರಡು ವರ್ಷದಿಂದ ಚೆನ್ನಾಗಿದ್ಯಾ?
ಹ್ಞೂ.
ಸೊ ಎರಡು ವರ್ಷದಿಂದ ಚೆನ್ನಾಗಿದ್ದಾನೆ. ನೆಕ್ಸ್ಟ್ ಹಿಂಗೆ ಕಂಟಿನ್ಯೂ ಮಾಡಿ, ಖಂಡಿತ ನಿಮ್ಗೆ ಸ್ಟೋರಿ ಹೇಳ್ತೀನಿ ಏನು ಎತ್ತ ಅಂತ. ದಯವಿಟ್ಟು ಬನ್ನಿ ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನೀವೆಲ್ಲರೂ ನೋಡಿರ್ಬೋದು, ಇವ್ರ ಹೆಸರು ಬಂದ್ಬಿಟ್ಟು ದುರ್ಗಮ್ಮ ಅಂತ. ಕೆಲವು ವರ್ಷಗಳ ಹಿಂದೆ, ಅಂದ್ರೆ ಬರೋಬ್ಬರಿ ಎರಡು ವರ್ಷಗಳ ಹಿಂದೆ ಇವರು ಯಾವ ದುರ್ಸ್ಥಿತಿಯಲ್ಲಿ ಸಿಕ್ಕಿದ್ರು ಅನ್ನೋದು ಕೂಡ ತಾವು ನೋಡಿರ್ತೀರಾ. ಸಾಕಷ್ಟು ಸಂಕಷ್ಟದಲ್ಲಿ ನಡುಕ್ತಾ, ಸಾಕಷ್ಟು ಸಂಕಷ್ಟಗಳಲ್ಲಿ ಸಿಲುಕ್ತಾ, ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಒಂದು ಪಾಳು ಬಂಗ್ಲೆ ಹತ್ರ ಮಲಗಿರ್ತಾರೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಪಕ್ಕದಲ್ಲಿ ಒಂದು ವಿಡಿಯೋ ಪ್ಲೇ ಆಗ್ತಾ ಇದೆ, ತಾವು ಕಮ್ ಖಂಡಿತ ಗಮನಿಸಬಹುದು. ಸೊ ಇವರು ಹಸ್ಬೆಂಡ್ ಇದ್ದಾರೆ. ಸೊ ಹಸ್ಬೆಂಡ್ ಇದ್ರೂ ಕೂಡ ಇವ್ರು ಮೂರು ಜನ ಮಕ್ಕಳನ್ನ ರೋಡಲ್ಲಿ ಬಿಟ್ಟು ಇವ್ರಿಗೆ ಯಾವುದೇ ರೀತಿ ಸವಲತ್ತುಗಳಿಲ್ಲದೆ ಬೀದಿಯಲ್ಲಿ ಮಲಗುವಂತ ಪರಿಸ್ಥಿತಿಗೆ ಬಂದಿರ್ತಾರೆ. ಸೊ ಹೆಸರುಘಟ್ಟದ ಹತ್ರ ಒಂದು ಪಾಳು ಬಂಗ್ಲೆ ಹತ್ರ ಮಲಗ್ತಾ ಇರ್ತಾರೆ. ಸೊ ಎರಡು ವರ್ಷಗಳಾಯ್ತು ಕರ್ಕೊಂಡ್ ಬಂದು. ಎರಡು ವರ್ಷಗಳ ಹಿಂದೆ ನಾವು ಇವ್ರನ್ನ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡ್ಬಂದು ರಕ್ಷಣೆ ಮಾಡಿದ್ವಿ. ಇವ್ರಿಗೆ ಟೋಟಲಿ ಮೂರ್ ಜನ ಮಕ್ಕಳಿದ್ದಾರೆ. ಸೊ ಒಂದು ವಿದ್ಯಾರ್ಥಿ ಚಿರು ಅಂದ್ಬಿಟ್ಟು, ಚಿರುನ ಇವಾಗ ನಾವಿಲ್ಲೇ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಅವನ್ನ ಇಲ್ಲೇ ಅಡ್ಮಿಷನ್ ಕೂಡ ಮಾಡಿರ್ತೀವಿ. ಇವಾಗ ಅವ್ರು ಹೇಳ್ತಿದ್ದಾರೆ ಮನೆಗೆ ಹೋಗ್ತೀವಿ ನಾವು, ನಮ್ಗೆ ಮನೆಯಲ್ಲಿ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಂಡು ನಾವು ಕೂಲಿ ಕೆಲಸ ಏನಾದ್ರು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮೊದಲನೇದಾಗಿ ದುರ್ಗಮ್ಮ ಅವ್ರು, ಯಾಕೆ ಹೋಗ್ತಿದ್ದೀರಾ ಆಶ್ರಮದಿಂದ?
ನಾವು ಹೋಗಕ್ಕೆ ಇಷ್ಟ ಇಲ್ಲಣ್ಣ, ಆದರೆ ಹೋಗ್ಬೇಕಂತ.
ಯಾಕೆ?
ಹೋಗಿ ಆಚೆ ಒಂದು ಸ್ವಲ್ಪ ದುಡಿಯೋಣ.
ಹಾ
ಮುಂಚೆ ಕಾಲು ಇದಾಗಿತ್ತು, ಚೆನ್ನಾಗಿ ನಡೀತಿತ್ತು.
ಹಾ ಬರ್ಬೇಕಾದ್ರೆ ಹೆಂಗಿದ್ರಿ ನೀವು?
ಫುಲ್ ಸ್ಟ್ರೋಕ್ ಆಗಿತ್ತಲ್ಲ ನನ್ನ ಕಾಲು, ನಡಿಯೋಕೆ ಆಗ್ತಾ ಇರಲಿಲ್ಲ.
ಹ್ಮ್
ಫುಲ್ ಬೆಡ್ ಮೇಲೆ ಇದ್ದೆ.
ಹ್ಮ್
ನೀವು ಹಾಸ್ಪಿಟ್ಲ್ಗೆಲ್ಲ ತೋರಿಸಿ ಇವಾಗ ಚೆನ್ನಾಗೇ ನಡಿತೀನಿ.
ಹ್ಮ್
ಆಗಿರುವಾಗ ನಾವು ಒಂದೆರಡು ಕೆಲಸ ಮಾಡಿ ಇದು ಮಾಡೋಣ.
ಈಗ ಇಷ್ಟು ವರ್ಷ ಆದ್ರೂ ನಿಮ್ಮ ಯಜಮಾನ್ರು ಬಂದಿಲ್ಲ?
ಬರಲ್ಲ ಅಣ್ಣ.
ಹಾ, ಬರಲ್ಲ. ಈಗ ಯಾವ ನಂಬಿಕೆ ಮೇಲೆ ಆಚೆ ಹೋಗ್ತಾ ಇದ್ದೀರಾ ನೀವು? ಯಾವ ನಂಬಿಕೆ ಮೇಲೆ? ಈಗ ನನಗೆ ಕಳ್ಸೋದೇನ್ ದೊಡ್ಡ ವಿಷಯ ಅಲ್ಲ. ಈಗ ಆಶ್ರಮ ಇದು, ಒಬ್ರ ಕಷ್ಟ ನೋಡಕ್ಕೆ ನಾನು ಇರೋದು. ಒಬ್ರ ಕಷ್ಟ ತೀರಿದ ಮೇಲೆ ನಾನು ಹೋಗ್ತೀನಿ ಅಂದ್ರೆ ಅವ್ರನ್ನ ಇಟ್ಕೊಳ್ಳೋ ಅಧಿಕಾರ ಕೂಡ ನನ್ಗಿಲ್ಲ. ಈಗ ಮೂರು ಜನ ಮಕ್ಕಳು ನಿಮಗೆ ಅರ್ಥ ಆಯ್ತಾ? ನಿಮ್ಮ ಹಸ್ಬೆಂಡ್ ಇವತ್ತವರೆಗೂ ಬಂದಿಲ್ಲ, ಬರ್ತಾರೆ ಅನ್ನೋ ನಂಬಿಕೆನೂ ನನ್ಗಿಲ್ಲ. ಈಗ ಮಗು ಶಾಲೆಗೆ ಹೋಗ್ತಾ ಇದೆ, ಇನ್ನೊಂದ್ ಮಗುನು ಶಾಲೆ ಕಳಿಸ್ತಾ ಇದ್ದೀವಿ. ಈಗ ಸಡನ್ ಆಗಿ ನೀವು ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ. ಸೊ ಮುಂದೆ ಜೀವನ ಏನ್ ನಿಮ್ದು? ಈಗ ನೀವು ಮತ್ತೆ ಹೋಗಿ ಆಶ್ರಮಕ್ಕೆ ಬರ್ತೀನಿ ಅಂದ್ರು ನಮ್ಮಲ್ಲಿ ಮತ್ತೆ ಕರ್ಕೊಳ್ಳೋ ಆಪ್ಷನ್ ಇರಲ್ಲ.
ಇಲ್ಲ ಅಣ್ಣ, ನನ್ನ ಮೇಲೆ ನಾನೇ ನಂಬಿಕೆ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಏನ್ ಅಂತದ್ ನಂಬಿಕೆ ಏನಿದೆ ನಿಮ್ಗೆ?
ಏನಾಯ್ತು, ಹೋಗ್ತೀನಣ್ಣ, ಹೋಯ್ತೀನಿ, ಮುಂದಕ್ಕೆ ಚೆನ್ನಾಗಿ ಆಗ್ತೀನಿ, ಬರ್ತೀನಣ್ಣ.
ಹಾ ಹಾ ಏನ್ ಕೆಲಸ ಮಾಡ್ತೀರಾ?
ನನ್ನ ಮಗನ ಹಿಂದೆ ಬರ್ತೀನಿ.
ಏನ್ ಕೆಲಸ ಮಾಡ್ತೀರಾ?
ಯಾವ ಕೆಲಸನೂ ಪರವಾಗಿಲ್ಲ, ನಾನು ಮಾಡ್ತೀನಿ.
ಹ್ಮ್ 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 ಈಗ ಎರಡು ವರ್ಷಗಳಿಂದ ನಮ್ಮ ಆಶ್ರಮದಲ್ಲಿ ಹೇಗಿದ್ರಿ?
ಚೆನ್ನಾಗಿದ್ದೀನಿ ನಾನು.
ಹೇಗೆ ಚೆನ್ನಾಗಿ ಅಂದ್ರೆ ಯಾವ ತರ?
ನಾನೇನಾದ್ರು ಕಣ ನನ್ನ ಮಕ್ಕಳೇ ಹೇಳ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ.
ಹಾ, ಇವಾಗ ನೀವು ಮೂರು ಜನ ಮಕ್ಕಳು ನಿಮ್ ಜೊತೆ ಬರಕ್ ರೆಡಿ ಇದಾರಾ?
ಇಬ್ಬರು ಬರ್ತೀನಂತಾರೆ, ದೊಡ್ಡವರು ಬರ್ ಬರಲ್ಲ ಅಂತವ್ರೆ.
ಯಾಕೆ ಬರಲ್ಲ ಅಂತವನೆ? ಈಗ ಇಬ್ರು ಬರ್ತೀನಿ ಅಂತ ಹೇಳ್ತವ್ರೆ, ಅವರು ನಿಮ್ ಮಗನೇ ತಾನೆ, ಅವನ್ ಮಾತ್ರ ಬರಲ್ಲ ಅಂತ ಯಾಕೆ ಹೇಳ್ತಿದ್ದಾರೆ?
ಹ್ಞೂ, ಅವನು ಬರಕ್ಕೆ ಇಷ್ಟ ಇಲ್ಲ.
ಯಾಕೆ, ಕಾರಣ ಏನು? ನೀವೇ ತಾನೆ ತಾಯಿ.
ಮುಂದಕ್ಕೆ ಹೋದ್ರೆ ತಿರ್ಗಾ ಅದೇ ಪರಿಸ್ಥಿತಿ ಬರುತ್ತೆ ಅಂತ ಅವನು ಎದ್ರುಕೊಂಡು ಬರಲ್ಲ ಅಂತ ಅವನೇ.
ಅವನಿಗೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಅವನಿಗೆ ಅರ್ಥ ಆಗಿರೋ ವಿಷಯಗಳು ನಿಮ್ಗೆ ಯಾಕೆ ಅರ್ಥ ಆಗಿಲ್ಲ? ಹ ಈಗ ಅವ್ನಿಗೆ ಎಷ್ಟು ಏಜು?
ಒಂಬತ್ತು ವರ್ಷ,
ಒಂಬತ್ತು ವರ್ಷ. ಒಂಬತ್ತು ವರ್ಷ. ನಿಮ್ಗೆ ಎಷ್ಟು?
ಮೂವತ್ತು ವರ್ಷ.
ಮೂವತ್ತು ವರ್ಷ. ಅವನಿಗೆ ಅರ್ಥ ಆಗಿರೋ ವಿಷಯಗಳು ನಿಮ್ಗೆ ಯಾಕೆ ಅರ್ಥ ಆಗಿಲ್ಲ ಇನ್ನು?
ಹ ಚಿರು, ಎಷ್ಟು ವರ್ಷ ಆಯ್ತಮ್ಮ ಬಂದು?
ಎರಡು ವರ್ಷ.
ಹೇಗಿದ್ರಿ ನೀವು? ನೀವು ಸಿಕ್ಕದಾಗ ಹೇಗಿದ್ರಿ ನಮ್ಗೆ?
ನಾ ಸ್ವಲ್ಪ ಕಷ್ಟದಲ್ಲಿದ್ವಿ.
ಹಾ
ನಮ್ಮ ಬೇರೆ ಕಾ ಸ್ಟ್ರೋಕ್ ಆಗಿತ್ತು ಕಾಲು, ಊಟನೂ ಸಿಗ್ತಾ ಇದ್ದಿಲ್ಲ ಆಗ.
ಹಾ ಹಾ
ಎಲ್ಲರೂ ಒಂಥರ ನೋಡ್ಕೊಂಡು ಹೋಗ್ತಾಯಿದ್ರು.
ಹಾ
ಆದರೆ ತುಂಬ ಕಷ್ಟ ಆಯಿತು, ಊಟನೂ ಸಿಗ್ತಿಲ್ಲ.
ಹಾ ಹಾ
ಈ ಇಲ್ಲಿ ಬಂದು ಎರಡು ವರ್ಷ ಆಯಿತು ಅಂದರೆ ಚ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದರೆ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ.
ಹಾ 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 ಆಯ್ತು, ಎರಡು ವರ್ಷದಿಂದ ತುಂಬಾ ಚೆನ್ನಾಗಿದ್ದೀರಾ.
ಹ್ಞೂ
ಚೆನ್ನಾಗಿ ಅಂದ್ರೆ ಯಾವ ತರ, ಏನೇನು ವ್ಯವಸ್ಥೆಗಳಿದೆ ಇಲ್ಲಿ ನಿಮ್ಗೆ?
ಬಟ್ಟೆ ಸಿಗ್ತದೆ, ಊಟ ಸಿಗ್ತದೆ, ಮೂರೊತ್ತು ಊಟಕ್ಕೆ ಸಿಗ್ತದೆ, ಸ್ಕೂಲಿಗೆ ಕಳಿಸ್ತಾರೆ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ.
ಹಾ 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 ಈಗ ನಿಮ್ಮಮ್ಮ ಸಡನ್ ಆಗಿ ಹೋಗ್ತೀನಿ ಅಂತ ಹೇಳ್ತಿದಾರಲ್ಲ, ನಿಮ್ಮಮ್ಮನ ಜೊತೆ ನೀನು ಹೋಗ್ಬೋದಲ್ಲ?
ಆದರೆ ನಾನು ತಿರ್ಗಾ ಹೋದ್ರೂ ತಿರ್ಗಾ ಬರ್ತಾರೆ ನಮ್ಮಪ್ಪ, ತಿರ್ಗಾ ಏಳು ದಿವಸ ಇರ್ತಾರೆ, ಕುಡ್ದು ತಿರ್ಗಾ ಜಗಳಾಡಿ ತಿರ್ಗಾ ಬೀದಿಗೆ ಬಿಟ್ಟು ಹೋಗ್ತಾರೆ.
ಹಾ ಹಾ
ತಿರ್ಗಾ ಆಮೇಲೆ ಏನು ಮಾಡೋದು, ತಿರ್ಗಾ ಅದೇ ಪರಿಸ್ಥಿತಿ ಬರ್ತದೆ.
ಹಾ ಇವರು ನಿಮ್ಮಮ್ಮ ಮತ್ತೆ ಹೋಗ್ತೀನಿ ಅಂತ ಹೇಳ್ತಾವ್ರಲ್ಲ, ನಿಮ್ಮಮ್ಮನ ಜೊತೆ ನೀನು ಹೋಗಲ್ವಾ ಹಂಗಾದ್ರೆ?
ಹ್ಞೂ
ಯಾಕೆ?
ಅದೇ ಪರಿಸ್ಥಿತಿ ಬರ್ತದೆ ತಿರ್ಗಾ.
ಇಲ್ಲ, ಚೆನ್ನಾಗಿ ನೋಡ್ಕತೀನಿ ಅಂತವ್ರೆ ನಿಮ್ಮಮ್ಮ.
ತಿರ್ಗಾ ನಮ್ಮಪ್ಪ ಬರ್ತಾರಲ್ಲ, ಇವ್ರು ಚೆನ್ನಾಗಿ ನೋಡ್ಕೊತಾರೆ.
ಹಾ
ತಿರ್ಗಾ ನಮ್ಮಪ್ಪ ಬಂದು ಕುಡ್ದು ಹೊಡೆದು ತಿರ್ಗಾ ಬೀದಿಗೆ ನಿಲ್ಲಿಸ್ತಾರಲ್ಲ, ಅದಕ್ಕೆ.
ಹ್ಮ್ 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 ಏನ್ ಹೇಳ್ತೀಯಮ್ಮ ನಿಮ್ಮ ಮಗನಿಗೆ ಉತ್ತರ? ನಿಮ್ಮಮ್ಮ ನಿಮ್ಮ ಮಗ ಕೇಳ್ತಿರೋದಕ್ಕೆ ಉತ್ತರ ಕೊಡಿ, ನನಗ್ ಬೇಡ. ಈಗ ನಾನು ಅಲ್ಲ, ನಾನು ಇಲ್ಲಿ ಬಿಡ್ತಾ ಇರೋದು ಸೆಕೆಂಡ್ರಿ ವಿಷಯ.
ಅವನಿಲ್ಲೇ ಇಲ್ಲೇ ಬಿಡ್ತಾ ಇದ್ದೀನಲ್ಲ.
ನಿಮ್ಮ ಮಗನ್ಗೆ ಈಗ ಒಂದು ಕೆಲವೊಂದು ಪಾಯಿಂಟ್ಗಳು ಕೇಳ್ದ, ಅವನಿಗಿರೋ ನಾಲೆಜು ಅವನಿಗಿರೋ ಇದು ನನಗೂ ಇಲ್ಲ, ಇಲ್ಲಿ ಆಶ್ರಮದಲ್ಲಿ ನನ್ನ ಮಗನಿಗೂ ಇಲ್ಲ, ನನ್ನ ಮಗಳಿಗೂ ಇಲ್ಲ. ನಾನು ಇಷ್ಟನ್ನ ನಾನು ಹೇಳ್ಬಲ್ಲೆ. ನಿನ್ನ ಮಗನಿಗಿರೋ ಅಂತ ಒಂದು ಮುಂದಾಲೋಚನೆ ನಿಮ್ಗೆ ಯಾಕೆ ಇನ್ನೂ ಬಂದಿಲ್ಲ, ಯಾಕೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಯೋಚನೆ ಅಷ್ಟೇ. ಈಗ ಹುಟ್ಸಿದ ದೇವರು ಹುಲ್ಲು ಮೇಯ್ಸಲ್ಲಮ್ಮ, ನೀನ್ ಕೂಲಿ ಮಾಡ್ಕೊಂಡಾದ್ರೂ ಚೆನ್ನಾಗಿರ್ತೀಯ, ಅದು ಅರ್ಥ ಆಗುತ್ತೆ ನನಗೆ. ಆ ಮಕ್ಳು ಏನ್ ತಪ್ಪು ಮಾಡಿದಾವೆ? ಈಗ ಚೆನ್ನಾಗಿ ಮೂಟ ಊಟ, ಬಟ್ಟೆ, ಮೆಡಿಸಿನ್ಸು, ಸ್ಕೂಲ್ಗೆ ಹೋಗೋದಕ್ಕೆ ಒಂದು ವ್ಯವಸ್ಥೆ ಎಲ್ಲವನ್ನೂ ನಾವು ಮಾಡಿಕೊಟ್ಟ ಮೇಲೆ ನೀನ್ ಬೀದಿಗೆ ಹೋಗಿ ಮಾಡೋಂಥದ್ದು ಏನಿದೆ? ಹ್ಮ್ ಆ ಚಿಕ್ಕ ಹುಡುಗನ್ಗೆ ಅರ್ಥ ಆಗಿರೋ ವಿಷಯಗಳು ನಿಮ್ಗೆ ಯಾಕೆ ಅರ್ಥ ಆಗಿಲ್ಲ? ನನಗೆ ಕಳ್ಸೋದಕ್ಕಾಗ್ಲಿ ಏನು ಬೇಜಾರಿಲ್ಲ. ಈಗ ಇದು ಆಶ್ರಮ. ಆಶ್ರಮ ಅಂದ್ರೆ ಏನ್ ಹೇಳಿ? ಯಾರು ಕಷ್ಟದಲ್ಲಿರ್ತಾರೆ, ಯಾರು ನೋವಲ್ಲಿರ್ತಾರೆ, ಯಾರಿಗೆ ಒಂದು ಹೊತ್ತು ಊಟಕ್ಕೆ ತೊಂದರೆ ಆಗಿರ್ತದೆ ಅಂಥವ್ರಿಗೆ ಕರ್ಕೊಂಡ್ ಬರ್ತೀವಿ. ನೀವು ಅಷ್ಟೇ, ಒಂದು ಸಿಚುವೇಶನ್ ನಿಮ್ದು ತುಂಬಾ ಕಷ್ಟ ಇತ್ತು, ಸಾಯುವಂತ ಸಿಚುವೇಶನ್ ಕೂಡ ನಿಮ್ಗಿತ್ತು. ನಾವು ರಕ್ಷಣೆ ಮಾಡಿದೀವಿ, ಕರ್ಕೊಂಬಂದಿದೀವಿ, ನಾವು ಹಾಲು ಹಾಕಿದೀವೋ, ನೀರ್ ಹಾಕಿದೀವೋ, ಗಂಜಿ ಕೊಟ್ಟಿದೀವೋ, ಇಷ್ಟು ದಿನ ನಾವು ನೋಡ್ಕೊಂಡಿದೀವಿ. ಈಗ ನೀವು ಹೋಗ್ತಾ ಇದೀರಾ ಅಂದ್ರೆ ನಮ್ಗೇನು ಅಭ್ಯಂತರ ಇಲ್ಲ, ಹೋಗಿ ಚೆನ್ನಾಗಿರಿ. ಬಟ್ ಮತ್ತೆ ಬೀದಿಗೆ ಹೋಗಿ ಮಲ್ಗೋ ಅಂತ ಸಂಪತ್ತು ಯಾಕೆ ನಿಮ್ಗೆ ಅಂತ ಕೇಳ್ತಾರ ನಾನು.
ಇಲ್ಲ, ಬರಲ್ಲ ಬರಲ್ಲ,
ಹ್ಮ್ ಈಗ ಮಗ ಬರಲ್ಲ ಅಂತನಲ್ಲ, ಏನ್ ಮಾಡೋದು?
ಇಲ್ಲೇ ಇರಲಿ ಬಿಡೋಣ.
ಇಲ್ಲೇ ಇರ್ಲಿ ಅಂದ್ರೆ ನಾಳೆ ಏನೋ ಹೆಚ್ಚು ಕಮ್ಮಿ ಆಯ್ತಪ್ಪ. ಹ್ಮ್
ಇಲ್ಲ, ಅವ್ನು ಬರಲ್ಲ ಅಂತ ನಾನು ಇಲ್ಲೇ ಇರ್ಬೇಕಂತ.
ಆಯ್ತಮ್ಮ, ಇಲ್ಲೇ ಇರ್ತಾನೆ. ನಾಳೆ ಏನೋ ಹೆಚ್ಚು ಕಮ್ಮಿ ಆಯ್ತು, ಯಾರು ಜವಾಬ್ದಾರರು? ಅವ್ನು ಬರಲ್ಲ ಒಪ್ಕೊಂತೀನಿ, ನಾಳೆ ಏನೋ ಹೆಚ್ಚು ಕಮ್ಮಿ ಆಯ್ತು, ಯಾರು ಜವಾಬ್ದಾರ?
ಹಂಗಾಗಲ್ಲ, ನಾನು ನಂಬಿಕೆ
ಅದು ನನಗೆ ಗೊತ್ತಿಲ್ಲ, ನಂದೇ ಗ್ಯಾರಂಟಿ ಇಲ್ಲ ನಾಳೆ ನಾನು ಮನಿಕಂಡು ರಾತ್ರಿ ಮನಿಕಂಡು ಬೆಳಗ್ಗೆ ಎದ್ದೇಳ್ತೀನ ಇಲ್ವಾ ಅಂತ. ಆಯ್ತಮ್ಮ, ನಾನು ರಾತ್ರಿ ಮಲಗಿದಾಗ ಬೆಳಗ್ಗೆ ಎದ್ದೇಳ್ತೀನಿ ಇಲ್ವಾ ನನಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ನಾನು ಕೇಳ್ತಿರೋದು ಏನು ಅಂದ್ರೆ, ಈಗ ನೀನು ಇಲ್ಲಿ ಬಿಟ್ಟೋಗ್ತೀನಿ ಅಂತ ಹೇಳ್ತಿದ್ಯಲ್ಲಮ್ಮ, ಅಪ್ಪ ನೀನು ಇಲ್ಲಿರೋಕ್ಕೆ ರೆಡಿನಾ?
ಹ್ಞೂ
ಯಾಕೆ ಇಲ್ಲಿರ್ಬೇಕಂತ ಅನಿಸ್ತಾ ಇದೆ?
ನನಗೆ ಒಂದು ಕಡಿಮೆ ಇಲ್ಲ ಅಣ್ಣ, ಊಟ ಬಟ್ಟೆ ಎಲ್ಲ ಕೊಡ್ತಾರೆ.
ಹ್ಮ್
ಆದರೆ ತಿರ್ಗಾ ಅಲ್ಲಿ ಹೋದ್ಮೇಲೆ ಬೀದಿಗೆ ನಿಲ್ತೀವಿ, ಆ ಬಟ್ಟೆನೂ ಸಿಕ್ಕಲ್ಲ, ಊ ಒಂದು ಅಂಗ್ಲನ್ನ ಊಟನೂ ಸಿಗಲ್ಲ.
ಹ್ಮ್ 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 ಈಗ ಇಷ್ಟ್ ಚಿಕ್ಕ ಚಿಕ್ಕ ಮಕ್ಕಳನ್ನ ನಿನ್ ತಂಗಿನ ಮತ್ತೆ ನಿನ್ ತಮ್ಮನ್ನ ಕರ್ಕೊಂಡು ಹೋಯ್ತೀನಿ ಅಂತ ಹೇಳ್ತವ್ರೆ, ಎಲ್ಲಿಗೆ ಹೋಯ್ತಾರೆ ಕೇಳು
ಎಲ್ಲಿಗೋಯ್ತಮ್ಮ?
ಕೇಳು, ನೀನೇ ಕೇಳು. ಆಯ್ತು,
ಹೇಳಮ್ಮ, ಎಲ್ಲಿಗೆ ಹೋಯ್ತೀಯ ಅನ್ನೋದು ರೀಸನ್ ಕೊಡಮ್ಮ ಅಂತ ಕೇಳ್ತೀನಲ್ಲ, ಹೇಳಿ. ಎಲ್ಲಿಗೆ ಹೋಯ್ತೀರ ಅನ್ನೋದು ಬೇಕಲ್ವಾ, ಹೇಳಿ. ಅವ್ನು ಕೇಳ್ತಾನೆ.
ನಿಮ್ ಮಗನ್ಗೆ ಉತ್ತರ ಕೊಡಮ್ಮ, ಅವನ್ ತಾನೇ ಕೇಳ್ತಾರದು.
ನಾನು ಹೋಯ್ತೀನಿ, ಬರ್ತೀನಿ.
ಈ ಇಂಥ ಜಾಗಕ್ಕೆ ಹೋಯ್ತೀನಿ ಅಂತ ಅವನಿಗೀಗ ನಾಳೆ ನೀನ್ ಹೋಯ್ತೀಯ, ನಾಳೆ ಅವನು ಹುಡ್ಕೊಂಡ್ ಬರ್ಬೇಕು, ನೀನ್ ಎಲ್ಲಿ ಹೋಯ್ತೀಯ ಬೇಕಲ್ಲ. ಈಗ ಅವನ ವಯಸ್ಸೆಷ್ಟು?
ಒಂಬತ್ತು ವರ್ಷ.
ಒಂಬತ್ತು ವರ್ಷ. ಅವನಿಗಿರೋ ಒಂದು ಮುಂದಾಲೋಚನೆ ನಿನ್ಗಿಲ್ಲ ಅಂದ್ರೆ ಈ ಎರಡು ಮಕ್ಕಳನ್ನ ಹೆಂಗ್ ನೋಡ್ಕೊಳ್ತೀಯ ನೀನು? ಅದನ್ನ ಹೇಳು ಫಸ್ಟ್.
ಆಕ್ಚುಲಿ ಆ ಪಾಪು ಬೇರೆ ಪೌಷ್ಟಿಕ ಇಲ್ದಿರೋ ಮಗು.
ಅವಳಿಗೆ ನಿಜವಾಗ್ಲೂ ನೀನು ಟ್ರೀಟ್ಮೆಂಟ್ಗಿಂತ ಮುಖ್ಯವಾಗಿ ಬೇರೆನೇ ಸಮಸ್ಯೆ ಇದೆ ಡಾಕ್ಟರ್ ಹೇಳಿರೋ ಪ್ರಕಾರ, ಅರ್ಥ ಆಯ್ತಾ?
ಅರ್ಥ ಆಯ್ತು ನನಗೆ.
ನಾನು ಆಪರೇಷನ್ ಮಾಡಿಸ್ಬೇಕು ಎಲ್ಲ ಏನೋ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ನೀ ಸಡನ್ ಆಗಿ ಹೋಗ್ತೀಯ ಅಂದ್ರೆ ನಾನೇನು ದೇವ್ರಲ್ಲ. ಹೋಗಂಗಿದ್ರೆ ನಿಮ್ಮ ಅದು ನಿಮ್ಮ ಹಣೆಯಲ್ಲಿ ಬರ್ದಿರೋದನ್ನ ನಾನು ಬದಲಾಯಿಸಕ್ಕಾಗಲ್ಲ. ಏನಣ್ಣ ಆಯ್ತದ? ನಿಮ್ ನಿಮ್ಮ ಹಣೆ ಬರ ನೀವು ಪಟ್ ನಿಮ್ಮ ಇದದು. ನೀವು ಈ ಭಗವಂತ ಏನ್ ಗೊತ್ತಾ, ಯಾರಿಗೆ ಎಷ್ಟು ದಿನ ಅನ್ನ ಸಿಗ್ಬೇಕು ಅಂತ ಮೊದ್ಲೇ ಬರ್ದಿ ಕಳ್ಸಿರ್ತಾನೆ. ಯಾರ್ಯಾರ ಋಣ ಎಷ್ಟಿರುತ್ತೋ ಅಷ್ಟೇ ಇಲ್ಲಿ ಸಿಗೋದು. ನಾ ಆಶ್ರಮ ಆಗಿರ್ಬೋದು, ಮನೆ ಆಗಿರ್ಬೋದು, ನಂದಾದ್ರೂ ಅಷ್ಟೇನೆ. ಈ ಆಶ್ರಮದಲ್ಲಿ ಎಷ್ಟು ದಿನ ನನ್ ಸೇವೆ ಸಲ್ಲಿಸ್ಬೇಕಂತ ನಂದಿರುತ್ತೋ ಅಷ್ಟೇ ದಿನನೇ ಸೇವೆ ಸಲ್ಲಿಸಕ್ಕಾಗೋದು. ಆಗಲ್ಲ ಅಂದ್ರೆ ನಾನು ಒಂದಿನ ಗೇಟ್ ಪಾಸೆ, ನಾವು ಹೋಯ್ತಾ ಇರ್ಬೇಕು. ಏನ್ ಮಾಡ್ತೀರಾ?
ಏನು
ನೂರ್ ಸತಿ ಯೋಚನೆ ಮಾಡ್ರಿ, ನೂರ್ ಸತಿ ಯೋಚನೆ ಮಾಡ್ರಿ.
ಯೋಚನೆ ಮಾಡೇ
ಇನ್ನೂ ಏನು ಅವಕಾಶ ಬೇಜಾನಿದೆ. ನಾನು ಮೊನ್ನೆನೂ ನಿಮ್ಗೆ ಹೇಳಿದೀನಿ, ಟೈಲರಿಂಗ್ ಕೆಲಸ ಬರ್ತದೆ ಅಂದ್ರು, ಟೈಲರಿಂಗ್ ಮಿಷಿನ್ ತಂದು ಕೊಡ್ತೀನಿ, ನಿನ್ ಕೈಲಾಗಿದ್ ಮಾಡಮ್ಮ, ನೀನ್ ಚೆನ್ನಾಗಿ ಒಂದು ಸ್ಟೇಬಲ್ ಆಗಿದೆಯಾ ಅಂದಾಗ ಬೇಕಾದ್ರೆ ಒಂದು ಅಂಗಡಿ ಹಾಕೊಡ್ತೀನಿ, ಹೊರಗಡೆ ಬಾಡಿಗೆ ಮನೆ ಮಾಡ್ಕೊಂಡ್ ಬದುಕೋ ಅಂತ. ಇದಕ್ಕಿಂತ ಹೆಚ್ಚಾಗಿ ಯಾವ ನನ್ನ ಮಗ ಹೇಳ್ತಾನೆ? ಆ ಯೋಚನೆ ಮಾಡಮ್ಮ. ನನ್ಗೇನ್ ಕಲ್ ನನ್ಗೇನ್ ಖರ್ಚಾಗಲ್ಲ ಕಳ್ಸೋದಕ್ಕೆ. ತಗೊಂಡೋದ್ರೆ ನಾವು ಎಲ್ಲಿ ಕರ್ಕೊಂಡ್ ಬಂದಿದ್ದೋ ಆ ಸ್ಟೇಷನ್ಗೆ ಕರ್ಕೊಂಡೋಗಿ ಎರಡು ನಿಮಿಷ ಬಿಡ್ತೀವಿ, ನಮ್ ಕೆಲಸ ಮುಗೀತು. ನಾಳೆ ನಿನ್ ಬಗ್ಗೆ, ನಾಳೆ ಅಲ್ಲ, ನಾವು ಬಿಟ್ಟು ಬಂದು ಅರ್ಧ ಗಂಟೆಗೆ ನಿನ್ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಹಾ, ನಮ್ಗೆ ಆದಂತ ಕೆಲಸಗಳು ಸಾವಿರ ಇದೆ. ನಾವು ಬಿಟ್ಟು ಅರ್ಧ ಗಂಟೆ ಮೇಲೆ ನಾನು ನಿಮ್ ಬಗ್ಗೆ ಯೋಚನೆನೂ ಮಾಡಲ್ಲ, ನಿಮ್ ಬಗ್ಗೆ ತಲೆನೂ ಕೆಡ್ಸ್ಕೊಳ್ಳಲ್ಲ. ಏನ್ ಮಾಡ್ತೀರಾ?
ಹೋಯ್ತೀನಮ್ಮ.
ಹೋಗ್ತೀರಾ? ಎಲ್ಲಿ ಹೋಗ್ತೀರಾ?
ಸೊ ಇಷ್ಟು ಜನ ಇವತ್ತು ಎರಡು ವರ್ಷಗಳ ಕಾಲ ಕರ್ನಾಟಕದ ಜನ ನಮ್ಗೆ ಅನ್ನ ಕೊಟ್ಟಿದ್ದಾರೆ. ನಿಮಗೆ ನಾನೆಲ್ಲ ಕೊಟ್ಟಿರೋದು, ನಾನು ಅಂತ ಎಲ್ಲೂ ಹೇಳ್ಬೇಡ್ರಿ. ಇಡೀ ಕರ್ನಾಟಕದ ಜನ ನಿಮ್ಮನ್ನು ಸಾಕಿದ್ದಾರೆ. ಎರಡು ವರ್ಷ ಕರ್ನಾಟಕದ ಜನ ಸಾಕಿರೋದು. ಅವ್ರಿಗೇನ್ ಹೇಳ ಏನ್ ಹೇಳಕ್ ಇಷ್ಟಪಡ್ತೀರಾ? ಈ ಎರಡು ವರ್ಷಗಳ ಕಾಲ ಯೋಗೇಶ್ ಊಟ ಕೊಟ್ಟಿಲ್ಲ, ಯೋಗೇಶ್ ನೋಡ್ಕೊಂಡಿಲ್ಲ. ಇಡೀ ಕರ್ನಾಟಕದ ಜನ ನಿಮ್ಗೆ ಊಟ ಕೊಟ್ಟು ಬಟ್ಟೆ ಕೊಟ್ಟು ಇವತ್ತಿಗೂ ನೋಡ್ಕೊಂತಾರದು ಅವರೇ. ಇಲ್ಲಿರೋ ಎಲ್ಲರನ್ನೂ ನೋಡ್ಕೊಂತಾರದು ಅವರೇ, ನನ್ನ ನೋಡ್ಕೊಳ್ತಾ ಇರೋದು ಇಡೀ ಕರ್ನಾಟಕದ ಜನನೇ. ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈ ಆಶ್ರಮ ಹೇಗಿತ್ತು, ಹೇಗೆಲ್ಲ ನೀವಿದ್ರಿ?
ಚೆನ್ನಾಗೈತೆ ಆಶ್ರಮ ಬಗ್ಗೆ ಏನು ಹೇಳಕ್ಕೆ ಇಲ್ಲ.
ನಿಮ್ಮ ಯಜಮಾನ್ರನ್ನ ನೋಡ್ಬೇಕಂತ ಆಸೆನಾ?
ನಾ ಹಂಗಲ್ಲ, ಏ ಹಂಗಲ್ಲ ಏನಿಲ್ಲ
ಮತ್ತೆ ಇವಾಗ ಮದುವೆ ಇನ್ನೊಂದು ಮದುವೆ ಏನಾರು ಮಾಡೋ ಮತ್ತೆ ಇನ್ನೇನು ಮತ್ತೆ?
ಇಲ್ಲ, ನಾ ಇಲ್ಲ ಹಂಗಲ್ಲ ಏನಿಲ್ಲ. ನಾ
ಹ್ಮ್ ನೋಡಮ್ಮ, ಯೋಚನೆ ಮಾಡು ಏನ್ ಮಾಡ್ತೀಯ ಅಂತ. ಸ್ವಲ್ಪ ನೀನು ಹಾ ಸ್ನೇಹಿತರೆ, ನೀವೇ ನೋಡಿದ್ರಲ್ಲ, ಈ ಒಂದು ಪುಟ್ಟ ಪಾಪು, ಅದೊಂದು ಪಾಪು ಇನ್ನೂ ಸರಿಯಾಗಿ ಮಾತಾಡಕ್ ಬರಲ್ಲ. ಮೂರ್ ಮಕ್ಳು ಯಾವ ರೀತಿ ಪರಿಸ್ಥಿತಿ ಸಿಕ್ಕಿದ್ರು ಅಂತ ತಾವು ನೋಡಿದೀರಾ. ಇವಾಗ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಯಾವ್ದು ರಿಲೇಷನ್ಸ್ ಇಲ್ಲ, ಯಾರು ಸಂಬಂಧಿಕರು ಇಲ್ಲ. ಬಟ್ ಎಲ್ಲಿ ಹೋಗ್ತೀಯಮ್ಮ ಅದೇಳಮ್ಮ ಫಸ್ಟ್.
ಅಲ್ಲಿದ್ರೆ ಪರಿಚಯ ಇರೋರು ಪರಿಚಯ ಇರೋರು ಇದ್ದಾರೆ ಅಂತ.
ಇಲ್ಲೇ ಮಾಡಮ್ಮ ಕೆಲಸ, ಸಂಬಳ ಕೊಡ್ತೀನಿ. ಅಲ್ಲ, ಇಲ್ಲೇ ಮಾಡು ಕೆಲಸ, ಸಂಬಳ ಕೊಡ್ತೀನಿ.
ಇಲ್ಲ
ಇದೆಯೋ ನಮ್ಗೆ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ ಅಷ್ಟನ್ನ ನಾವು ಶಕ್ತಿ ಮೀರಿ ಮಾಡಿರ್ತೀವಿ. ಅದ್ರ ಮೇಲೆ ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಈಗಲೂ ಅಷ್ಟೇ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಕಳಿಸ್ಕೊಟ್ಟಿರ್ತಾರೆ, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಇಂದ ಬಂದಿರ್ತಾರೆ ಇವರು. ಸೊ ಹಾಗಾಗಿ ಇವರನ್ನ ನಾವು ಹಂಗೆ ಬಸ್ ಹತ್ತಿ ಹೋಗಿ ಎಲ್ಗೋ ಅಂತ ಕಳ್ಸೋದಕ್ಕೆ ಬರಲ್ಲ, ಕಳ್ಸೋದು ಇಲ್ಲ. ಇವ್ರನ್ನ ನೇರವಾಗಿ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅಲ್ಲಿ ಚಿರು ಅನ್ನೋ ಹುಡುಗ, ಇವ್ರ ಮಗ ಹೋಗಲ್ಲ ಅಂತ ಹೇಳ್ತಿದ್ದಾನೆ. ನೀನ್ ನಿಜ ಹೇಳ್ತಾ ಇದೀನಮ್ಮ, ನಾಳೆ ನೀನ್ ಹೋಯ್ತೀನಿ ಅಂದ್ರು ಇವ್ರು ಎಲ್ಲಿರ್ತಾರೋ ನನಗೆ ಗೊತ್ತಿಲ್ಲ, ಮತ್ತೆ ನಾನು ಕರ್ಕೊಂಡೋಗಿ ಬಿಡಕ್ ಆಗಲ್ಲ. ಇನ್ ಏನಾದ್ರೂ ಹೋಗ್ತೀನಿ ಅಂದ್ರೆ ಇವ್ರ ಜೊತೆನೆ ಹೋಗ್ಬೋದು, ಇಲ್ಲ ಅಂದ್ರೆ ಯೋಚನೆ ಮಾಡಿ.
ನಾನು ಇಲ್ಲೇ ಇರ್ತೀನಿ.
ಇಲ್ಲ ನಾಳೆ ನೋಡ್ಬೇಕು ಅನ್ಸಿದ್ರೆ
ನೀವೇ ಇದ್ದೀರಲ್ಲ,
ಹಾ
ನೀ ನಮ್ಮ ಅಪ್ಪ ಅಮ್ಮ ಅಂತಾನೆ ನೀವೇ ನೋಡ್ತೀವಿ.
ನಿಮ್ಮ ತಂಗಿ ಮತ್ತೆ ತಮ್ಮ ನೆನಪಿಗೆ ಬಂದ್ರೆ
ಇವನು ಇದ್ದಾನೆ, ಇವನು ಇದ್ದಾನೆ, ನಿಮ್ಮ ಮಗ ನಿಮ್ಮ ಮಗಳು.
ಅಯ್ಯಯ್ಯೋ.
ಇಲ್ಲಕ್ಕ ತೋರ್ ತೋರಿಸ್ತೀನಿ.
ಎಲ್ಲೋ ಹೋಗಿ ಏನೋ ಮಾಡಿ ನಿಮ್ ಜೀವನ ಆಗೋಯ್ತು. ಆ ಸಣ್ಣ ಮಕ್ಳು ಜೀವನ ನೋಡಿ, ಇದು ಕೊನೆ.
ಇಲ್ಲಕ್ಕ ನೋಡ್ತೀನಿ, ತೋರಿಸ್ತೀನಿ, ಆಸ್ಪತ್ರೆಗೆ ತೋರಿಸ್ತೀನಿ.
ಏನ್ ಎಲ್ಲಿಗೆ ಹೋಗ್ತೀರಾ ರೀಸನ್ ಹೇಳ್ಬಿಡಿ.
ಎಲ್ಲ
ನೀವು ಎಲ್ಲೋ ಹೋಗ್ಬಿಟ್ಟು ಆ ಮಕ್ಕಳನ್ನ ಯಾಕೆ ಅಯ್ಯೋ ಅನಿಸ್ತೀರಾ? ಎತ್ತಿದೀರಾ, ಅದನ್ನ ನೋಡ್ಕೊಳಕ್ ಆಗಲ್ಲ ಅಂದ್ರೆ ಒಂದ್ ಕಡೆ ಎಲ್ಲೋ ಸೇಫ್ ಆಗಿ ಬಿಟ್ಬಿಡಿ.
ಇಲ್ಲ ಇಲ್ಲ ಇಲ್ಲ
ನಿಮ್ ಕೈಲಿ ಆಗೋದೇ ಇಲ್ಲ ಅಂದ್ರೆ ಅದ್ರ ಮಕ್ಕಳ ಇಲಾಖೆ ಇದೆ, ಅದಕ್ಕಾರು ಹ್ಯಾಂಡ್ ಓವರ್ ಮಾಡ್ಬಿಡಿ. ಆ ಮಕ್ಕಳನ್ನ ಯಾಕೆ ನರಕ ತೋರಿಸ್ತೀರಾ?
ಇಲ್ಲಕ್ಕ ನೋಡ್ಕೊತೀನಿ.
ನಿಮ್ ನಿಮ್ ಶೋಕಿಗೋಸ್ಕರ ಯಾಕೆ ಆ ಮಕ್ಕಳನ್ನ ಹಾಳು ಮಾಡ್ತೀರಾ? ಈ ಆ ಮಗು ಇರೋದು ಎಂಟು ಕೆ ಜಿ, ಈಗ ಇರ್ಬೇಕಾದ್ರೆ ನಾಲ್ಕು ವರ್ಷದ ಮಗು ಅದು. ಸ್ವಲ್ಪನಾದ್ರೂ ಜ್ಞಾನ ಇದೆಯಾ ನಿಮ್ಗೆ? ನಿಮ್ಗಳಿಗೋಸ್ಕರ ಮಕ್ಕಳನ್ನ ಯಾಕೆ ಅಯ್ಯೋ ಅನಿಸ್ತೀರಾ, ರೋಡ್ಗಳಲ್ಲಿ ಬಿಸಾಕ್ತೀರಾ?
ಇದೆ, ಈಗಲೂ ಹುಷಾರಿಲ್ಲ.
ಆಯ್ತಮ್ಮ. ಸ್ನೇಹಿತರೆ, ನಾವು ಇದ್ರ ಮೇಲೂ ಏನು ಮಾಡಕ್ ಬರಲ್ಲ. ಸೊ ಬಲವಾದ ಕಾರಣ ನಂಗೂ ಗೊತ್ತಿಲ್ಲ. ಸೊ ಅವ್ರ ಯಜಮಾನ್ರು ಬರ್ತಾರೇನೋ ಅದು ನಂಗೂ ಗೊತ್ತಿಲ್ಲ. ಸೊ ಇವ್ರು ಹೊರಗಡೆ ಹೋದ್ಮೇಲೆ ಆದ್ರೂ ಫೋನ್ ಮಾಡಿ, ಫೋನ್ ನಂಬರ್ ಇದೆಯಾ ನಿಮ್ಮ ಯಜಮಾನ್ರದ್ದು?
ಯಾರಿಗೆ?
ಇದೆ ಇದೆ ಎಲ್ಲಾನು ಇದೆ.
ಆಯ್ತು,
ಐ ಕೊಡ್ರಪ್ಪ ಯಾರು ಫೋನು. ಫೋನ್ ಅಣ್ಣ, ಅದು ಒಂದು ಕೇಳ್ಬಿಡ್ತೀನಿ.
ಕೊಡಿ ಫೋನ್ ಕೊಡಿ, ನಿಂದಲೇ ಮಾಡಲ್ಲ ಅಂತ
ಏನ್ ಬೇಡ, ನಿಂದು ಕೊಡ ಮಗ.
ಬೇಡ ನಾನು ಹೋಗಲ್ಲ.
ಹ್ಮ್ ಹೋಗಲ್ವಾ?
ಹ್ಞೂ, ಹೋಗಲ್ಲ ನಾನು, ಹೋಗಲ್ಲ
ಏಕೆ? ಹ ಮತ್ತೆ ಇನ್ ಹೆಂಗಮ್ಮ ಜೀವನ ಮಾಡ್ತೀಯಾ?
ಹೋಗಲ್ಲ ನಾನು, ನನಗೆ ಗೊತ್ತು ಹೆಂಗ್ ಮಾಡ್ತೀನಿ.
ಮತ್ತಲ್ಲ ಎಲ್ಲೋಯ್ತು ಅನ್ನೋದು ಕರೆಕ್ಟಾಗಿ ಹೇಳಮ್ಮ. ಇವಾಗ ಕರ್
ಜನರು ಕೇಳ್ತಿರ್ತಾರಲ್ವಮ್ಮ.
ಈಗ ಇಲ್ಲಿ ನೋಡಿ, ನನ್ಗೆ ಜನರು
ಜನರು ಕೇಳ್ತಾರೆ ನಮ್ಮನ್ನ.
ಇಲ್ಲ ನಾನು
ಈಗ
ಅಲ್ಲಮ್ಮ, ಇಲ್ಲಿ ಕೇಳಮ್ಮ, ನೂರ್
ಹೋಗಲ್ಲ, ಅವ್ರ ಹತ್ರ ಹೋಗಲ್ಲ ನಾನು.
ಆಯ್ತು ಆಯ್ತು ಈಗ
ಜನಕ್ಕೆ ಒಳ್ಳೇದ್ ಮಾಡ್ತೀನಿ, ನೀನೊಬ್ಳು ಕೆಟ್ಟದ್ ಮಾಡಿ ಕಳ್ಸಿದ್ರೆ ದೇವ್ರು ನನ್ ಮೆಚ್ಕೊಂತಾನ? ಈಗ ನೀನ್ ಎಲ್ಲಿ ಹೋಯ್ತೀಯ ಅಂದ್ರೆ ನಂಗೊಂದ್ ಸಮಾಧಾನ. ಇಲ್ಲ ನಿಮ್ಮ ಅಮ್ಮನ ಮನೆಗೆ ಹೋಯ್ತೀಯಾ, ಇಲ್ಲ ನಿಮ್ಮ ಅಪ್ಪನ ಮನೆಗೆ ಹೋಯ್ತೀಯಾ, ಹ್ಮ್ ಮತ್ತೆ ಎಲ್ಲಿ ಹೋಗ್ತೀಯಾ?
ಇಲ್ಲ, ಅಲ್ಲೂ ಹೋಗಕ್ ಜಾಗ ಇಲ್ಲ ನಾ, ಅಲ್ಲೂ ಅವರು ಕಷ್ಟಲ್ಲೇ ಇದ್ದಾರೆ. ನಾನು ಹೋಗಿ ಇಬ್ಬರು ಮೂರ್ ನಾವು ಮೂರು ಜನ ಕುತ್ಕೊಂಡು ತಿನ್ನೋಷ್ಟು ಆಗೋಷ್ಟು ಅವ್ರ ಕೆಪಾಸಿಟಿ ಇಲ್ಲ.
ಹ್ಮ್
ನಂದೇ ನಾನು ದಾರಿ ನೋಡ್ಕೊಂಡು ಹೋಗ್ತೀನಲ್ಲ,
ಎಲ್ಲಿ ಈಗ ವ್ಯವಸ್ಥೆನೇ ಇಲ್ಲದೆ ಎಲ್ಲಿ ಹೋಗ್ತೀಯಾ?
ಹೋಯ್ತೀನಣ್ಣ, ನೋಡ್ಕೊಡ್ತೀನಿ,
ಏನ್ ವ್ಯವಸ್ಥೆ ಮಾಡ್ಕೊಂತೀಯ?
ಹೋಯ್ತೀನಣ್ಣ.
ಈಗ ಕರ್ಕೊಂಬರೋಕೆ ಜನ ನೋಡಿದಾರಮ್ಮ, ಓಕೆನಾ? ಈಗ ಹೋಗ್ಬೇಕಾದ್ರೆ ಜನ ಹೋಗಿ ನೋಡ್ತಿದ್ದಾರೆ. ಅವ್ರು ನೋಡೋರಿಗೆ ಅವ್ರಿಗೆ ಕಾರಣ ನಮ್ಗೆ ಕೊಡ್ಲೇಬೇಕಾಗತ್ತೆ. ಇಂಥ ಜಾಗಕ್ಕೆ ಹೋಯ್ತಾರೆ, ಇಂಥ ಜಾಗ ಅಮ್ಮ ಈಗ ನೋಡಮ್ಮ, ನಮಗೆ ಸೇಫ್ಟಿ
ಕಾರಣ ನನಗೆ ಏನು ಹೇಳಕ್ಕಿಲ್ಲ ನಾ ಇವಾಗ.
ಹ್ಮ್ ಅಂದ್ರೆ ನೀವೆಲ್ಲ ಪ್ರಿಪೇರ್ ಆಗಿದ್ದೀರಾ ಮೊದ್ಲೇ?
ಮುಖ್ಯ. ಹೆಣ್ಮಕ್ಳನ್ನ ಕಳಿಸ್ತಾರದು
ಕಾರಣ ಅಂತೂ ಹೇಳಕ್ ಆಗಲ್ಲ ಅಣ್ಣ, ನಾನು ಹೋಗ್ಬೇಕಂತ ಇದು ಮಾಡ್ಕೊಂಡಿದ್ದೆ.
ಪ್ರಿಪೇರ್ ಪ್ರಿಪೇರ್ ಆಗಿದ್ದೀರಾ ಆಲ್ರೆಡಿ? ಹೊರಗಡೆ ಹೋಗಿ ಹೆಂಗಿರ್ಬೇಕಂತ ಪ್ರಿಪೇರ್ ಆಗಿದ್ದೀರಾ, ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀರಾ?
ಹಾಂ, ಅರೇಂಜ್ ಎಲ್ಲ ಏನು ಮಾಡ್ಕೊಂಡಿಲ್ಲ, ಹೋದ್ಮೇಲೆ ಮಾಡ್ಕೊತೀನಣ್ಣ.
ಮತ್ತೆ ಹೆಂಗೆ ಜೀವನ ಮಾಡ್ತೀರಾ?
ಧೈರ್ಯ ಐತೆ, ನಂಬಿಕೆ ಐತೆ ನನಗೆ.
ಹೌದಾ, ನಂಬಿಕೆ ಇದೆಯಾ ನಿಮ್ಮನೆ ಬರೋದು? ಸೊ ಸ್ನೇಹಿತರೆ, ಗೊತ್ತಾಯ್ತಲ್ಲ, ನನ್ನ ಕೈಲಾಗೋದು ಸಪೋರ್ಟ್ ನಾನು ಮಾಡಿರ್ತೀನಿ. ಸೊ ಈಗ ಕೊನೆಯದಾಗಿ ನಿಮ್ಮ ಮಗ ಇಲ್ಲಿ ಇರ್ತಾನೆ ಅಂತ ಹೇಳ್ತಾವ್ರೆ, ಹೆಂಗೆ ನೆಕ್ಸ್ಟ್ ಅವ್ನಿಗೆ ಏನೋ ಒಂದು ಆಗ್ಬೋದು, ನಂಗೆ ಗೊತ್ತಿಲ್ಲ. ನಮ್ಮ ಕೈಲಾಗಿದ್ದು ನಾವು ಮಾಡ್ಕೋತೀವಿ, ಓದಿಸ್ತೀವೋ ಬಿಡ್ತೀವೋ ಇನ್ನೊಂದು ಮಾಡ್ತೀವೋ ಅದು ನಮಗ್ ಬಿಟ್ಟಿದ್ದು. ಏನೋ ಒಂದು ಹೆಚ್ಚು ಕಮ್ಮಿ ಅಂದ್ರೆ ಯಾರು ಜವಾಬ್ದಾರ?
ಹ್ಞೂ,
ಅಲ್ಲಮ್ಮ, ಅಯ್ಯೋ ಇದೊಳ್ಳೆ ಚೆನ್ನಾಗೈತಲ್ಲ, ನಾಳೆ ಏನೋ ಒಂದು ಆದಾಗ ನೀನ್
ಮಗ ವಿಷಯ ಅಲ್ಲಮ್ಮ.
ಏನು ಆಗಲ್ಲ, ನನ್ನ ನಂಬಿಕೆ ಐತೆ.
ಬರ್ತೀಯಲ್ಲ.
ಅದು ನಾನು ಬಿಡ್ತಾ ಇದ್ನಿ ಇಲ್ಲಿ.
ಏನು ಆಗಲ್ಲ ಅನ್ನೋದು ಬಾಯಿ ಮಾತಿಗೆ ಎಲ್ಲಾ ಚೆನ್ನಾಗಿರುತ್ತೆ.
ಇಲ್ಲ, ನಾನು ಬೇಕಾದ್ರೆ ಬರ್ಕೊಡ್ತೀನಣ್ಣ, ನನ್ನ ಮಗನ್ ಇಲ್ಲಿ ಬಿಟ್ಟೋಯ್ತೀನಿ ಅಂತ ಬರ್ಕೊಡ್ತೀನಿ.
ಏನಂತ ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರರಾ?
ಹ್ಞೂ, ಆಯ್ತು.
ಹಾ ಸ್ನೇಹಿತರೆ, ಅವನು ನಾನು ಇಲ್ಲಿರ್ಲಿ ಅಂತ ಅಲ್ಲ, ಅವನು ಸ್ವಇಚ್ಛೆಯಿಂದ ಇರ್ತಾ ಇರೋದ್ರಿಂದ ಅವರ ಒಪ್ಪಿಗೆ ಮೇರೆಗೆ ಇಲ್ಲಿ ಅವ್ನ ಸ್ಕೂಲಿಗೆ ಸೇರಿದಾನೆ. ಅವ್ನ ಸ್ಕೂಲ್ ಆಗಿರ್ಬೋದು, ಅವ್ನ ಭವಿಷ್ಯ ಆಗಿರ್ಬೋದು ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ನಿಗೆ ಅವಕಾಶ ಮಾಡ್ಕೊಡ್ತಾ ಇದ್ದೀವಿ. ಅವನ ಸಂಪೂರ್ಣ ಜವಾಬ್ದಾರಿ ನನ್ನ ಸ್ವಂತ ಮಗನ್ ತರ, ನಾನು ನನ್ನ ಮಗನ್ಗೇನು ಎಜುಕೇಶನ್ ಕೊಡಿಸ್ತಾ ಇದೀನೋ, ನನ್ನ ಮಗನ್ನ ಯಾವ ರೀತಿ ನೋಡ್ಕೊತಾ ಇದೀನೋ ಆ ರೀತಿ ಅವನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಅದನ್ನ ನಿಮ್ ಮುಂದೆ ಪ್ರಾಮಿಸ್ ಮಾಡ್ತೀನಿ. ಬಂದಾಗ ಒಂದ್ ಮಾತು ಕೂಡ ಬರ್ತಾ ಇರ್ಲಿಲ್ಲ ನಿಮ್ಗೆ, ಅರ್ಥ ಆಗ್ತಿದ್ಯಮ್ಮ? ಅಲ್ಲ, ನೀವ್ ಎಲ್ಲಾರು ಒಂದ್ ಕಡೆ ಇರಿ, ಸೇಫ್ ಆಗಿದ್ದೀನಿ ಅಂದ್ರೆ ನಮಗ್ ಸಂತೋಷ.
ಹೌದು,
ನೀನ್ ಎಲ್ಲಾರು ಇರಮ್ಮ, ನೀನ್ ಸೇಫ್ ಆಗಿದ್ದೀನಿ ಅಣ್ಣ. ಈಗ ಇಲ್ಲಿಂದ ನಮ್ಮ ಅಮ್ಮನ್ ಮನೆಗೆ ಹೋಯ್ತಾ ಇದ್ದೀನಿ, ಮುಗೀತು. ನಿಮ್ಮ ಅಮ್ಮನ್ ಮನೆಗೆ.
ಇಲ್ಲ ಒಂದು ವ್ಯವಸ್ಥೆ ಮಾಡ್ಕೊಂಬಿಟ್ಟಿದ್ದೀನಿ, ಇಂಥ ಜಾಗದಾಗ ಇರ್ತೀನಿ ಅಂದ್ರೆ ಮುಗೀತು.
ಹಾ, ಈಗ ನಾನು ರೋಡ್ಗೆ ಹೋಯ್ತೀನಿ, ನಾನು ಎಲ್ಲ ಹೋಯ್ತೀನಿ ಅಂದ್ರೆ ಇಲ್ಲ ಇಲ್ಲಿ.
ಮಕ್ಕಳು ಸ್ವಲ್ಪ ಲೆವೆಲ್ ಇದ್ದರೆ ಎಲ್ಲ ಓದ್ಬೇಕು. ಮಕ್ಕಳು ಎಳೆ ಮಕ್ಕಳು ಎಲ್ಲಿ ಬರ್ತಿದ್ಯಾ ಹೇಳು?
ತಾತ, ಎಷ್ಟು ವರ್ಷ ಆಯ್ತು ನೀನ್ ಬಂದು?
ನಾನು ಬಂದ ಐದು ಹತ್ತು ತಿಂಗಳಾಯಿತು.
ಹೆಂಗಿದ್ಯಾ?
ನಾನು ತುಂಬ
ಊಟ ತಿಂಡಿ ಎಲ್ಲ ಇದೆಯಲ್ವಾ? ಇನ್ನೇನ್ ಬೇಕು ತಾತ ಇಂಥ ಜಾಗದಲ್ಲಿ?
ಕಾಲು ಬಾಕಿ
ಹಾ ನೋಡಿ, ಮಕ್ಳು ಹಿಡ್ಕೊಂಡು ಹೋಯ್ತೀನಿ ಅಂತವ್ರೆ.
ಕಷ್ಟನ ಕಳಿಸ್ಬೇಡ, ದೇವ್ರು ನಡ್ಕೊಂಡು ಕಳಿಸ್ಬೇಡ.
ಸೊ ಇವ್ರನ್ನ ನಾವು ಇವಾಗ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕಳಿಸ್ಕೊಡ್ತಾ ಇದೀವಿ. ಈ ಒಂದು ವಿಡಿಯೋನ ನೋಡುವಂತ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಈ ಒಂದು ನಿರಾಶ್ರಿತರ ಆಶ್ರಮದಲ್ಲಿ ಕೇವಲ ಅನಾಥರು, ನಿರ್ಗತಿಕರು, ಅಸಹಾಯಕರಿಗಷ್ಟೇ ಜಾಗ. ಸೊ ನೊಂದು ಬಂದಂತ ಅವ್ರನ್ನ ನೋಡ್ಕೊಂಡು ಜೊತೆಗೆ ಅವ್ರು ಹೋಗ್ತೀವಿ ಅಂದಾಗ ಖಂಡಿತವಾಗ್ಲೂ ನಾವು ಇಟ್ಕೊಳ್ಳಲ್ಲ. ಯಾಕಂದ್ರೆ ಇಲ್ಲೂ ಕೂಡ ಕಷ್ಟದಲ್ಲಿರೋರು ಬರ್ತಾ ಇರ್ಬೇಕು. ಅವ್ರ ನೋವು ಎಲ್ಲ ಅಂದ್ರೆ ಒಳ್ ಒಳ್ಳೆತನ ಅಂದ್ರೆ ಒಳ್ಳೆಯವ್ರು ಆದ್ಮೇಲೆ ಹೋಗ್ಬೇಕಾಗತ್ತೆ. ಚೆನ್ನಾಗಿ ರೆಡಿ ಆದ್ಮೇಲೆ ಅಥವಾ ಅವ್ರು ಹೊರಗಡೆ ಜೀವನ ರೂಪಿಸ್ಕೊಂತೀವಿ ಅಂದಾಗ ನಾವು ಕಳಿಸ್ಬೇಕಾಗತ್ತೆ. ಇವರು ಕೂಡ ಹೊರಗಡೆ ಜೀವನ ರೂಪಿಸ್ಕೊಂತೀವಿ ಅಂತ ಹೇಳ್ತಿದ್ದಾರೆ, ಕಳಿಸ್ಕೊಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಬರ್ತಾ ಶುಭಿ ನನ್ನ ಮಗಂದು ನನ್ನೇ
ಬಿಡು ಬಿಡು, ಹುಷಾರಿಲ್ಲ ಬಿಡಿ ಅವ್ರಿಗೆ.
ತಮ್ಮ
ಇಲ್ಲ ಬೇಡ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಬೇಡ, ಏನು ಬೇಡ ಅಣ್ಣ.
ಖರ್ಚಿಗಿಟ್ಟು ಇಟ್ಗಳಮ್ಮ, ಖರ್ಚಿಗಿಟ್ಟು ತಬಲ್ಲಿ ಇಟ್ಕೊಮ್ಮ, ಖರ್ಚಿಗಿಟ್ಕಮ್ಮ, ನಿನಗಲ್ಲ ನಿನ್ ಮಕ್ಳಿಗೆ. ಗೋಸ್ಕರ
ಸಣ್ಣ ಮಗು ಐತೆ, ನಿಜವಾಗ್ಲೂ ಅಳು ಬರುತ್ತೆ ನಮ್ ಕಣ್ಣಿಗೆ. ಪಾಪ ಮಕ್ಕಳು ನಮ್ಮ ಮಕ್ಳ ತರ ನೋಡಿದೀವಿ ಆಕ್ಚುಲಿ. ಏನ ಹ್ಮ್
ನೀವೆಲ್ಲೇ ಇರ್ತೀರಲ್ಲ.
ಇವರೇ ತಂದೆ ತಾಯಿ ಎಲ್ಲ ನೋಡು.
ಕೈ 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 ತೆಗೋಣ.
ಆಯ್ತು ಬಿಡು. ಸ್ನೇಹಿತರೆ, ನೋಡಿದ್ರಲ್ಲ ಇಷ್ಟು ಜನರು ಪ್ರೀತಿ, ಸ್ವಂತ ಮಗನ್ನು ಕೂಡ ಬಿಟ್ಟು ನಾನು ಹೋಗ್ತೀನಿ ಅನ್ನೋರ್ಗೆ ಏನ್ ಹೇಳಕ್ಕಾಗುತ್ತೆ ಬಿಡಿ. ಯಾರು ಇಲ್ದವ್ರಿಗೆ ಮೇಲ್ಗಡೆ ದೇವ್ರೊಬ್ಬ ಕಾಯ್ತಾ ಇರ್ತಾನೆ. ಬಟ್ ತಮ್ಮ ಕೈಯಾರೆ ತಮ್ಮ ಜೀವನವನ್ನ ಹಾಳು ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ಬರ ಇಲ್ಲಿ ನೋಡಿ, ಇವತ್ತು ಈಗ ಈ ಗಜ ಗೊತ್ತಲ್ಲ, ಇವನು ಒಂದ್ ಕಡೆ ಮೂಲೆ ಗುಂಪಾಗಿದ್ದ. ಇವತ್ತು ಇಡೀ ಕರ್ನಾಟಕವನ್ನ ಪ್ರೀತಿಸುತ್ತೆ, ಗುರ್ತಿಸುತ್ತೆ. ಆದ್ರೂ ಅವ್ನ ಕೆಲ್ಸ ಏನ್ ಗೊತ್ತಾ, ಇಲ್ಲಿ ಅವನೇನು ಸೆಲೆಬ್ರಿಟಿ ಆಗವನೇ ಅನ್ಬಿಟ್ಟು ಒಳಗಡೆ ಕೂರ್ಸಲ್ಲ. ಇಲ್ಲಿ ಪಾತ್ರೆ ತೊಳಿಬೇಕು, ಇಲ್ಲಿ ಪಾತ್ರೆ ತೊಳೆದಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ಇದನ್ನ ಲೈವ್ ಅಲ್ಲಿ ಹೇಳ್ತಾ ಇದೀನಿ ಅಂದ್ರೆ, ಪ್ರತಿಫಲ ಅಂದ್ರೆ ನೀವು ಪಟ್ಟಂತ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದು ಸಿಗೋವರೆಗೂ ವೆಯ್ಟ್ ಮಾಡ್ಬೇಕಷ್ಟೇ. ನಾಳೆ ಬೆಳಿಗ್ಗೆ ನಾನು ಏನೋ ಆಗ್ಬೇಕು ಅನ್ಬಿಟ್ಟು ಇವತ್ತೇ ಕನ್ಸ್ಕೊಂಡಿದ್ ನಾಳೆ ಬೆಳಿಗ್ಗೆ ನೆರವೇರ್ಬೇಕು ಅಂದ್ರೆ ಅವನಂತ ಮುಟ್ಟಾಳ ಈ ಕರ್ನಾಟಕದಲ್ಲಿ ಇನ್ನೊಬ್ಬ ಇಲ್ಲ. ಸೊ ಕನ್ಸ್ ಕಾಣೋದ್ರ ಜೊತೆಗೆ ಶ್ರಮನೂ ಇರಬೇಕು, ಅದಕ್ಕೆ ಪ್ರತಿಫಲ ದೇವ್ರು ಕೊಡಬೇಕು, ಅಲ್ಲಿ ಗಂಟ ವೆಯ್ಟ್ ಮಾಡಬೇಕು. ಸೊ ಇಲ್ಲಿಗೆ ನಾವು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನಮಗೂ ಬೇಜಾರಾಗಿದೆ ಅವ್ರು ಹೋಗ್ತಾ ಇರೋದು, ಬಟ್ ಅವ್ರವ್ರ ವೈಯಕ್ತಿಕ ವಿಚಾರಗಳು, ನನಗೇನೋ ತುಂಬಾ ಹೇಳೋದಕ್ಕೆ ಇಷ್ಟ ಇಲ್ಲ. ಗಜ, ಏನ್ ಮಾಡೋದು,
ಏನು ಮಾಡೋದು? ಅವರು ಹೋಗ್ತೀನಿ ಅಂತ ಅವ್ರ ಆಸೆ, ಏನು ಮಾಡೋದು?
ಏನ್ ಮಾಡೋಕ್ಕಾಗುತ್ತೆ,
ಹ್ಞೂ ಬೇ ಹೋಗಿ ಎಷ್ಟಾದ್ರು ಬೇಡ್ಕೊಂಬೋದು, ಹೋಯ್ತೀನಿ ಹೋಯ್ತೀನಿ ಆಟ ಮಾಡ್ಬೋದು, ಏನು ಮಾಡೋದು? ಕರ್ಸಿಬೇಕು.
ಕಳಿಸ್ಲೇಬೇಕಲ್ವಾ?
ಹಾಂ ಹ್ಞೂ ಹ್ಞೂ ಒಳ್ಳೇದಾಗುತ್ತೆ.
ಚೆನ್ನಾಗಿರ್ಲಿ ಅಲ್ವಾ ಎಲ್ಲ ಒಂದ್ ಕಡೆ, ಒಳ್ಳೇದಾಗ್ಲಿ ಅನ್ನು
ಅವರು ಅಷ್ಟೇ, ಆ ಮಗು ನೋಡಿ ಅವರು ಕೇಳ್ಕೊಂಡ್ರು ಏನು ಮಾಡೋದು?
ಅಷ್ಟು. Thank you so much. ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಅಮ್ಮ, ನಾನು ಹೋಗ್ಬೇಕು ಅಂದ್ರೂ ಸಿಗಲ್ಲ.
ಹೋಗಲ್ಲ.
ಹ್ಮ್ ಏಕೆ?
ಹ್ಞೂ ಹ್ಞೂ
ಹ್ಮ್
ಮತ್ತೆ ಏನಕ್ಕೆ ಹೋಗಲ್ಲ?
ಹೋಗಲ್ಲ.
ಏನಕ್ಕೆ ಹೋಗಲ್ಲ?
ಇಲ್ಲೇ ಎಲ್ಲ ಐತೆ, ನಾನು ಹೋಗಲ್ಲ.
ಅಲ್ಲಿ ನಿಮ್ಮಮ್ಮ ಹೋಯ್ತಾರೆ ಇಬ್ರು ಮಕ್ಕಳನ್ನ ಕರ್ಕೊಂಡು, ನೀನ್ ಒಬ್ನೇ ಮತ್ತೆ ಹೆಂಗಿರ್ತಿ ಅಲ್ಲಿ?
ನಾನು ಒಬ್ಬನೇ ಇರ್ತೀನಿ.
ಹಲೋ,
ಹೆಂಗೆ? ಆಮೇಲೆ ಅಮ್ಮ ಬೇಕು ನಾನು ಹೋಯ್ತೀನಿ ಅಂದ್ರೆ ನಿಮ್ಮಮ್ಮ ಚೆನ್ನಾಗಿ ನೋಡ್ಕೋತಾರಲ್ಲ, ಹೋಗು.
ಬೇಡ.
ಯಾಕೆ
ಬಂದು ಒನ್ ಅವರ್ ಆಯ್ತು.
ತಿರ್ಗಾ ನಮ್ಮ ಅಪ್ಪನ ಫೋನ್ ಮಾಡ್ತಾರೆ, ತಿರ್ಗಾ ಬಂದು ತಿರ್ಗಾ ಜಗಳ ಆಗುತ್ತೆ, ತಿರ್ಗಾ ಬೀದಿಗೆ ಬರ್ಬೇಕಾಗುತ್ತೆ.
ನಾ ಒಂದ್ ಯಾವ ಒಂದ್ ಮೂರ್ ತಿಂಗಳು ಬಿಟ್ಕೊಂಡ್ ಬರ್ತೀನಮ್ಮ.
ಮತ್ತೆ ಬೀದಿಗೆ ಹೆಂಗ್ ಹೇಳ್ಚ? ನಿಮ್ಮಮ್ಮ ಕೆಲ್ಸಕ್ಕೂ ಹೋಗ್ಬೋದು, ಕೆಲ್ಸಕ್ಕೂ ನೋಡ್ಕೋಬೋದಲ್ಲ ನಿಮ್ಮನ್ನ.
ನಾವು ಇಷ್ಟು ದಿವ್ಸ ನಾವು ಇಷ್ಟು ದಿವಸ ಹಂಗೆ ನಡೀತಾ ಇತ್ತು.
ಒಂದ್ ಮೂರ್ ತಿಂಗಳು ಆಗುತ್ತೆ.
ಹ್ಮ್ ಏನಂತ
ಒಂದ್ ಎಷ್ಟೋ ತಿಂಗಳಾಯ್ತು ಆ ಥರ ನಡೆದಿ. ದಿನ ಒಂದ್ ಎರಡು ಮೂರು ತಿಂಗಳು ಇರ್ತಾರೆ ನಮ್ಮಪ್ಪ. ತಿರ್ಗಾ ಕುಡ್ದು ಆಮೇಲೆ ತಿರ್ಗಾ ಜಗಳ ಮಾಡ್ಕೊಂಡು ಓನರ್ ಖಾಲಿ ಮಾಡ್ಸೋದು, ಬೀದಿ ಬರೋದು.
ಎಷ್ಟ್ ಸಲ ಆಗೈತಪ್ಪ ಈ ತರ ಬೀದಿಗೆ ಬರೋದು?
ಆಗ್ಲೇ ಎರಡು ಮೂರು ಸಲ, ಜಾಸ್ತಿ ದಿವಸ ಜಾಸ್ತಿ ದಿವಸ ಒಂದು.
ಎರಡ್ ಮೂರ್ ಸಲ. ನಿಮ್ಮ ಅಪ್ಪ ಸೇಮ್ ಹಿಂಗೆ ಮಾಡ್ತಾರೆ ಕರ್ಕೊಂಡೋಗಿ.
ಹ್ಞೂ
ಈಗ
ಇವಾಗ ಹೋಯ್ತಾರೆ.
ಹ್ಮ್
ನಮ್ಮಮ್ಮ ಮನೆ ಮಾಡ್ತಾರೆ ಕಷ್ಟಪಟ್ಟು.
ನಿಮ್ಮಮ್ಮ ಬಂದು
ಹ್ಮ್
ತಿರ್ಗಾ ಅವ್ರ ಅಪ್ಪ ನಮ್ಮ ಅಪ್ಪ ಬರ್ತಾರೆ, ತಿರ್ಗಾ ಜಗಳ ಆಡಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ದಿನ ಇರ್ತಾರೆ, ಕೆಲ್ಸಕ್ಕೆ ಸೇರ್ಕೊಂತಾರೆ.
ಹ್ಮ್.
ಆಮೇಲೆ ಸ್ವಲ್ಪ ದಿನ ಇಟ್ಕೊ ಇದು ತಿರ್ಗಾ ಕುಡಿಯೋದು, ಬಾಡಿಗೆ ಕಟ್ಟಿಲ್ಲ ಅಂದ್ರೆ ಆಚೆ ಕಳ್ಸ್ಬಿಡ್ತಾರೆ. ಆಮೇಲೆ ಬೇರೆ ಕುಡಿಯೋದು, ಆಮೇಲೆ ಜಗಳ ಆಡ್ಕೊಂಡು ಬೀದಿ.
ಹ್ಮ್ ಈಗ ನಿಮ್ಮಮ್ಮ ಬಂದು ಎಷ್ಟು ವರ್ಷ, ಈಗ ಬಂದು ಎಷ್ಟು ವರ್ಷ ಆಯ್ತು ಇಲ್ಲಿಗೆ?
ಎರಡು ವರ್ಷ.
ಎರಡು ವರ್ಷ ಆಯ್ತು. ಹೆಂಗಿದ್ದೀರಲ್ಲ ಎರಡು ವರ್ಷದಿಂದ?
ಚೆನ್ನಾಗೇ ಇದೀವಿ.
ಹಾ, ನಿಮ್ಮಮ್ಮ
ನಮ್ಮಮ್ಮ ಚೆನ್ನಾಗೈತೆ,
ಇಬ್ಬರು ಮಕ್ಕಳು ಮತ್ತೆ ಹೋಗ್ತೀವಿ ನಾವು ಊರಿಗೆ ಅಂತವ್ರೆ, ಯಾರು ಅವ್ರ ಊರಲ್ಲಿ?
ಅವರು ಚೆನ್ನಾಗಿದೆ. ನಮಗೂ ಗೊತ್ತಿಲ್ಲ.
ಮತ್ ನೀನ್ ಯಾಕೆ ಹೋಗಲ್ಲ?
ನನ್ಗೆ ಇಲ್ಲೇ ಎಲ್ಲ ಐತೆ, ಸ್ಕೂಲಿಗೆ ಸೇರ್ಸವ್ರೆ, ಆಮೇಲೆ ಎಲ್ಲ ಬಟ್ಟೆ ಒಂದು ಕಡಿಮೆ ಇಲ್ಲ, ಎಲ್ಲ ಐತೆ, ಅದಕ್ಕೆ ಹೋಗಲ್ಲ.